ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಯಮುನಾ ಸರಸ್ವತಿ ಸಂಗಮ ಪ್ರಭಾವ, ಮಥುರೆಯ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪವಿತ್ರಾತ್ಮನಾಗಿದ್ದ ಮಹಾನಾಮನೆಂಬವನಿಂದ ಯಮುನಾ ಸಂಗಮ ಸ್ನಾನ, ವಾಮನದೇವ ವ್ರತಾದಿಗಳ ವಿಚಾರ ಶ್ರವಣ ಮಾತ್ರದಿಂದಲೇ ತಮ್ಮ ಪಿಶಾಚ ಜನ್ಮವನ್ನು ಕಳೆದುಕೊಂಡು ವಿಮಾನದಲ್ಲಿ ಸ್ವರ್ಗಕ್ಕೆ ಹೋದ ಪರ್ಯುಷಿತ, ಸೂಚಿ, ಮುಖ ಶೀಘ್ರಗಧ, ರೋಧಕ, ಲೇಖಕ ಎಂಬ ಹೆಸರಿನ ಐವರು ಮಹಾಪಿಶಾಚರ ಕಥೆ, ಪಿಶಾಚ ಜನ್ಮವನ್ನು ಪಡೆಯುವವರು ಮತ್ತು ಪಡೆಯದವರು, ಯಮುನಾ ಸರಸ್ವತಿ ಸಂಗಮ ಸ್ನಾನ, ವಾಮನದೇವ ವ್ರತ ವಿಧಾನ ಫಲಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಬ್ರಾಹ್ಮಣನು ಹೇಳುತ್ತಾನೆ, ಒಂದು ರಾತ್ರಿ ಅಥವಾ ಮೂರು ರಾತ್ರಿಯ ಕೃಚ್ಛ್ರ ಚಾಂದ್ರಾಯಣಾದಿ ವ್ರತಗಳನ್ನು ಮಾಡಿ ಪವಿತ್ರನಾದ ಮನುಷ್ಯನು ಪಿಶಾಚ ಜನ್ಮವನ್ನು ಪಡೆಯುವುದಿಲ್ಲ. ಯಾವಾಗಲೂ ಆಸಕ್ತಿಯಿಂದ ಮೃಷ್ಟಾನ್ನ ಪಾನಗಳನ್ನು ದಾನ ಮಾಡುವವನು, ನಿತ್ಯವೂ ಯತಿಗಳನ್ನು ಪೂಜಿಸುವವನು ಪಿಶಾಚನಾಗುವುದಿಲ್ಲ. ಐದು, ಮೂರು ಅಥವಾ ಕಡೆಯ ಪಕ್ಷ ಒಂದು ಮರವನ್ನು ನೀರು ಹಾಕಿ ಪೋಷಿಸುವವನು, ಸರ್ವ ಪ್ರಾಣಿಗಳಲ್ಲಿಯೂ ದಯಾಪರನಾಗಿರುವವನು ಪಿಶಾಚನಾಗುವುದಿಲ್ಲ. ದೇವಾತಿಥಿ ಪೂಜೆಯಲ್ಲಿಯೂ ಗುರು ಪೂಜೆಯಲ್ಲಿಯೂ ಪಿತೃಪೂಜೆಯಲ್ಲಿಯೂ ನಿತ್ಯವೂ ಆಸಕ್ತನಾಗಿರುವವನು ಪ್ರೇತ ಜನ್ಮವನ್ನು ಪಡೆಯುವುದಿಲ್ಲ. ಕೋಪವನ್ನು, ಮಾತ್ಸರ್ಯವನ್ನು, ಅತ್ಯಾಸೆಯನ್ನೂ ಬಿಟ್ಟು ಕ್ಷಮೆಯುಳ್ಳವನಾಗಿ ದಾನಶೀಲನಾಗಿರುವವನು ಪಿಶಾಚಿಯಾಗುವುದಿಲ್ಲ. ಪ್ರತಿಯೊಂದು ಶುಕ್ಲ ಕೃಷ್ಣ ಪಕ್ಷದ ಏಕಾದಶಿಯಲ್ಲಿಯೂ ಕೃಷ್ಣ ಪಕ್ಷದ ಸಪ್ತಮಿ ಅಥವಾ ಚತುರ್ದಶಿಯಲ್ಲಿಯೂ ಉಪವಾಸ ಮಾಡುವ ಮನುಷ್ಯನು ಪಿಶಾಚ ಜನ್ಮವನ್ನು ಪಡೆಯುವುದಿಲ್ಲ. ಗೋವುಗಳನ್ನು, ಬ್ರಾಹ್ಮಣರನ್ನು, ತೀರ್ಥಗಳನ್ನು, ಪರ್ವತಗಳನ್ನು, ನದಿಗಳನ್ನು, ದೇವರನ್ನು ನಿತ್ಯವೂ ವಂದಿಸುವ ಮನುಷ್ಯನು ಪಿಶಾಚನಾಗುವುದಿಲ್ಲ.
ಪಿಶಾಚಗಳು ಕೇಳುತ್ತವೆ, ಎಂತಹವರು ಪಿಶಾಚರಾಗುವುದಿಲ್ಲವೆಂಬುದನ್ನು ನಿನ್ನಿಂದ ನಾವು ಕೇಳಿದುದಾಯಿತು. ಮಹಾಮುನಿಯೇ, ಯಾವ ಕಾರಣದಿಂದ ಪಿಶಾಚ ಜನ್ಮವು ಮನುಷ್ಯನಿಗೆ ಬರುವುದೆಂಬುದನ್ನೂ ಹೇಳು. ಬ್ರಾಹ್ಮಣನು ಹೇಳುತ್ತಾನೆ, ಬ್ರಾಹ್ಮಣನು ಶೂದ್ರಾನ್ನವನ್ನು ತಿಂದು ಅದು ಹೊಟ್ಟೆಯಲ್ಲಿರುವಾಗ ಮೃತನಾದರೆ ಅವನು ತಪ್ಪದೆ ಪಿಶಾಚ ಜನ್ಮವನ್ನು ಪಡೆಯುವನು. ನಗ್ನ ಕಾಪಾಲಿ ಪಾಷಂಡರ ಜೊತೆಯಲ್ಲಿ ಒಂದೇ ಪೀಠದಲ್ಲಿ ಕುಳಿತುಕೊಳ್ಳುವುದರಿಂದಲೂ ಊಟ ಮಾಡುವುದರಿಂದಲೂ ಅವರ ಸ್ಪರ್ಶದಿಂದಲೂ ಮನುಷ್ಯನು ಮೃತನಾದ ಬಳಿಕ ನಿಜವಾಗಿಯೂ ಪಿಶಾಚನಾಗುವನು. ಅವನ ಪೂರ್ವ ಪುಣ್ಯವೂ ಹಾಳಾಗುವುದು. ನಾಸ್ತಿಕರ ನಿವಾಸದಲ್ಲಿರುವವನು, ಮದ್ಯಪಾಯಿಯು, ಪರಸ್ತ್ರೀ ಸಂಗ ಮಾಡುವವನು, ಸುಮ್ಮನೆ ಯಾವಾಗಲೂ ಮಾಂಸದಲ್ಲಿ ಆಸಕ್ತಿಯುಳ್ಳವನು ಮೃತನಾದ ಬಳಿಕ ಪಿಶಾಚನಾಗಿ ಜನಿಸುವನು. ದೇವರ ಸ್ವತ್ತನ್ನು, ಬ್ರಾಹ್ಮಣ ಸ್ವತ್ತನ್ನು, ಗುರುವಿನ ದ್ರವ್ಯವನ್ನು ಅಪಹರಿಸುವವನು, ಶುಲ್ಕವನ್ನು ತೆಗೆದುಕೊಂಡು ಕನ್ಯೆಯನ್ನು ವಿವಾಹ ಮಾಡಿಕೊಡುವವನು ಮೃತನಾದ ಬಳಿಕ ಪಿಶಾಚನಾಗುವನು. ತಾಯಿ ತಂದೆಗಳನ್ನು, ಸಹೋದರ ಸಹೋದರಿಯರನ್ನು, ಹೆಂಡತಿಯನ್ನು, ಮಗನನ್ನು ದೋಷರಹಿತರಾಗಿದ್ದರೂ ಪರಿತ್ಯಜಿಸುವವನು ನಿಜವಾಗಿಯೂ ಪಿಶಾಚ ಜನ್ಮವನ್ನು ಪಡೆಯುವನು. ಯಜ್ಞವನ್ನು ಮಾಡಲು ಅನರ್ಹನಾದವನಿಂದ ಯಜ್ಞವನ್ನು ಮಾಡಿಸುವವನು, ಅರ್ಹನಾದವನು ಮಾಡಿಸಲು ಕರೆದರೂ ಹೋಗದೆ ತಿರಸ್ಕರಿಸುವವನು, ಶೂದ್ರ ಸೇವೆಯಲ್ಲಿ ನಿರತನಾದವನು ಸತ್ತ ಬಳಿಕ ಪಿಶಾಚ ಜನ್ಮವನ್ನು ಪಡೆಯುವನು. ಬ್ರಹ್ಮಹತ್ಯೆ ಮಾಡುವವನು, ಕೃತಘ್ನನು, ಗೋಹತ್ಯೆ ಮಾಡುವವನು, ಸ್ವರ್ಣಸ್ಥೇಯ, ಸುರಾಪಾನ, ಗುರುಪತ್ನೀಗಮನ, ಬ್ರಹ್ಮಹತ್ಯೆ, ಪರಸ್ತ್ರೀ ಸಂಗ ಎಂಬ ಪಂಚಮಹಾಪಾತಕಗಳನ್ನು ಮಾಡುವವನು, ಭೂಮಿಯನ್ನು ಕನ್ಯೆಯನ್ನು ಅಪಹಾರ ಮಾಡುವವನು ಮುಂದೆ ಪಿಶಾಚನಾಗುವನು. ಯಾವಾಗಲೂ ಹಿತವನ್ನು ಬಯಸುವ ಧರ್ಮೋಪದೇಶಕನಾದ ಗುರುವಿನ ಮಾತನ್ನು ನಡೆಯಿಸದಿರುವವನು ಮೃತನಾದ ಬಳಿಕ ಪಿಶಾಚ ಜನ್ಮವನ್ನು ಪಡೆಯುವನು.
ಕೆಟ್ಟ ಮನುಷ್ಯರಿಂದಲೂ ನಾಸ್ತಿಕರಿಂದಲೂ ದಾನವನ್ನು ತೆಗೆದುಕೊಳ್ಳುವವನು ಮೃತನಾದ ಮೇಲೆ ಆಹಾರಾದಿಗಳಿಲ್ಲದ ಪಿಶಾಚನಾಗುವನು. ಪ್ರೇತಗಳು ಕೇಳುತ್ತವೆ, ಅಧರ್ಮದಲ್ಲಿ ಆಸಕ್ತರು, ಮೂಢರು, ವಿರೋಧವಾಗಿಯೇ ಆಚರಿಸುವವರು, ಪಾಪಿಗಳೂ ಆಗಿ ನೀನು ಹೇಳಿದ ದುಷ್ಕಾರ್ಯಗಳನ್ನು ಮಾಡುವವರಿಗೆ ಪಿಶಾಚ ಜನ್ಮವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಯಾವುದಾದರೂ ಒಂದು ಮಾರ್ಗವನ್ನು ಹೇಳು. ಬ್ರಾಹ್ಮಣನು ಹೇಳುತ್ತಾನೆ, ದಯಾದಾನಗಳನ್ನು ಬಿಟ್ಟು ಧರ್ಮ ಪರಾಂಗುಖರಾದ ಮೂಢರಿಗೆ ಪಿಶಾಚ ಜನ್ಮವನ್ನು ತಪ್ಪಿಸಿಕೊಳ್ಳಲು ಒಂದೇ ಒಂದು ಮಾರ್ಗವಿದೆ. ಭಾದ್ರಪದ ಮಾಸದಲ್ಲಿ ಶ್ರವಣ ನಕ್ಷತ್ರದಿಂದ ಕೂಡಿದ ದ್ವಾದಶಿಯ ದಿನ ಮಥುರೆಯ ಸರಸ್ವತಿ ಯಮುನಾ ಸಂಗಮದಲ್ಲಿ ಸ್ನಾನ ಮಾಡಿ ಪಿತೃತರ್ಪಣವನ್ನೂ ಮಾಡಿ ವಾಮನ ದೇವನನ್ನು ಸುವರ್ಣ, ವಸ್ತ್ರ, ಅನ್ನ, ಛತ್ರಿ, ಪಾದುಕೆ, ಕಮಂಡಲು ಮೊದಲಾದುವನ್ನು ಅರ್ಪಿಸಿ ಪೂಜಿಸಿ ಬಳಿಕ ದಾನವನ್ನು ಹೋಮವನ್ನು ಮಾಡಬೇಕು. ಹಾಗೆ ಮಾಡುವವರು ಪಿಶಾಚರಾಗುವುದಿಲ್ಲ. ಅವರು ಹಾಗೆ ಸಂಗಮದಲ್ಲಿ ಪೂಜಾದಿಗಳನ್ನು ಮಾಡುವುದನ್ನು ದಾರಿಯಲ್ಲಿ ಹೋಗುತ್ತಾ ನೋಡಿ ವಂದಿಸಿದವನು ಉತ್ತಮವಾದ ವಿಮಾನವನ್ನೇರಿ ವಿಷ್ಣುಲೋಕವನ್ನು ಸೇರುವರು. ಆ ಯಮುನಾ ಸಂಗಮ ತೀರ್ಥದಲ್ಲಿ ಸ್ನಾನ ಮಾಡಿ ಹೃಷ್ಟನೂ ಪುಷ್ಟನೂ ಆದವನನ್ನು ಧ್ಯಾನಿಸುವವನು, ಸ್ತೋತ್ರ ಮಾಡುವವನು, ಅವನ ಹೆಸರನ್ನು ಕೇಳುವವನು ಗಂಗೆಯಲ್ಲಿ ಸ್ನಾನ ಮಾಡಿದವನಂತೆ ಪುಣ್ಯಭಾಗಿಯಾಗುವನು. ಪ್ರೇತನಾಗಿರುವ ಯಾರು ಈ ಸಂಗಮ ತೀರ್ಥದ ಮಹಿಮೆಯನ್ನು ಕೇಳುವನೋ ಅವನಿಗೆ Vishnu ವಿನ ಅಕ್ಷಯ ಪದವು ದೊರೆಯುವುದೆಂದು ನಾನು ಕೇಳಿರುವೆನು. ಪ್ರೇತಗಳು ಹೇಳುತ್ತವೆ, ಮಂಗಳಕರನೇ, ಯಾವುದನ್ನು ಮಾಡಿ ಪ್ರೇತತ್ವವನ್ನು ತಪ್ಪಿಸಿಕೊಳ್ಳಬಹುದೋ ಆ ವಾಮನದೇವನ ಉತ್ತಮವಾದ ವ್ರತದ ವಿಧಾನವನ್ನು ನಮಗೆ ಹೇಳು. ಬ್ರಾಹ್ಮಣನು ಹೇಳುತ್ತಾನೆ, ಮಹಾಭಾಗ್ಯರೇ, ಹಿಂದೆ ಹೀಗೆಯೇ ಮಾಂಧಾತ ಚಕ್ರವರ್ತಿ ಕೇಳಲಾಗಿ ವಸಿಷ್ಠ ಮಹರ್ಷಿ ಈ ವ್ರತದ ವಿಧಾನವನ್ನು ಸರಿಯಾಗಿ ಪುರಾಣವಾಗಿ ಹೇಳಿದ್ದನು. ಪ್ರೇತಗಳಿಗೆ ಆ ಜನ್ಮವನ್ನು ತಪ್ಪಿಸಿ ಉತ್ತಮ ಗತಿಯನ್ನುಂಟು ಮಾಡುವ ಪುಣ್ಯವಾದ ಅದನ್ನು ಹೇಳುತ್ತೇನೆ ಕೇಳಿ.
ಭಾದ್ರಪದ ಮಾಸದ ಶುಕ್ಲಪಕ್ಷದ ಶ್ರವಣ ನಕ್ಷತ್ರದಿಂದ ಕೂಡಿದ ದ್ವಾದಶಿಯಲ್ಲಿ ಅಲ್ಲಿ ಮಾಡುವ ಸ್ನಾನ ದಾನ ಹೋಮಗಳೆಲ್ಲವೂ ಲಕ್ಷದಷ್ಟು ಗುಣವುಳ್ಳವುಗಳಾಗುವವು. ಯಮುನಾ ಸಂಗಮದಲ್ಲಿ ಸ್ನಾನ ಮಾಡಿ ವಾಮನ ದೇವನನ್ನು ಪೂಜಿಸಿ ವಿಧಿಪೂರ್ವಕವಾಗಿ ಕಲಶವನ್ನು ದಾನ ಮಾಡುವುದರಿಂದ ಆಗುವ ಪುಣ್ಯ ಫಲವನ್ನು ಕೇಳು. ಸ್ವರ್ಣಾಲಂಕೃತಗಳು ಸುವರ್ಣ ದಕ್ಷಿಣಾ ಸಹಿತಗಳೂ ಆದ ನೂರು ಗೋವುಗಳನ್ನು ದಾನ ಮಾಡಿ ಮನುಷ್ಯನು ಪಡೆಯುವ ಪೂರ್ಣ ಫಲವನ್ನು ಯಮುನಾ ಸಂಗಮದಲ್ಲಿ ಶ್ರವಣ ದ್ವಾದಶಿಯ ದಿನ ಮಾಡುವ ಸ್ನಾನ ಕಲಶ ದಾನಗಳಿಂದ ಪಡೆಯುವನು. ಶ್ರವಣ ದ್ವಾದಶಿಯ ವ್ರತವನ್ನಾಚರಿಸುವುದರಿಂದ ಪಾಪಿಯು ರಾಕ್ಷಸ ಜನ್ಮವನ್ನು ಪಡೆಯದಿರುವನು. ಅಲ್ಲದೆ ಹದಿನಾಲ್ಕು ಜನ ಇಂದ್ರರು ಸ್ವರ್ಗವನ್ನು ಆಳುವವರೆಗೂ ಅವನು ಸ್ವರ್ಗದಲ್ಲಿ ವಾಸಿಸುವನು. ಬಳಿಕ ಸ್ವರ್ಗದಿಂದ ಹೊರಟು ವೇದ ಪಾರಂಗತನೂ ಹಿಂದಿನ ಜನ್ಮ ಸ್ಮರಣೆಯುಳ್ಳವನೂ ಮಹಾಯೋಗಿಯೂ ಆದ ಬ್ರಾಹ್ಮಣನಾಗಿ ಭೂಮಿಯಲ್ಲುದಿಸಿ ಮುಕ್ತಿ ಮಾರ್ಗಾಸಕ್ತನಾಗಿ ಧ್ಯಾನ ನಿರತನಾಗಿ ಪುನರ್ಜನ್ಮವಿಲ್ಲದ ಮೋಕ್ಷವನ್ನು ಪಡೆಯುವನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.